ಮಳೆಗಾಗಿ ಬೆಂಗಳೂರು ನಗರವಾಸಿಗಳಿಂದ ವಿಶೇಷ ಪೂಜೆ. ಕಡಲ ತೀರದಲ್ಲಿ ಪೂಜೆ ಸಲ್ಲಿಸಿ ಸಮುದ್ರ ಮಧ್ಯ ಹೋಮ ಹವನ. ಮಳೆಗಾಗಿ ದಿನವಿಡೀ ಪ್ರಾರ್ಥನೆ ಮಾಡಿದ ಪುರೋಹಿತರ ತಂಡ. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು uttarakannada ಜಿಲ್ಲೆಯ ಕಾರವಾರ ಬಳಿಯ ಅರಬ್ಬಿ ಸಮುದ್ರದ ತಟದಲ್ಲಿ. ರಾಜ್ಯದಲ್ಲಿ ಉಂಟಾಗಿರುವ ಜಲಕ್ಷಾಮ ನಿವಾರಣೆಗಾಗಿ ಈ ವಿಶೇಷ ಪೂಜೆ ಸಲ್ಲಿಸಲಾಗಿದ್ದು, ನೀರಿನ ಹಾಹಾಕಾರ ದೂರ ಮಾಡುವಂತೆ ವರುಣ ದೇವನನ್ನ ಪ್ರಾರ್ಥಿಸಲಾಗುತ್ತಿದೆ. ಹೌದು, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ನೀರಿಗಾಗಿ ಹಾಹಾಕಾರ ಆರಂಭವಾಗಿದೆ. ಬೇಸಿಗೆ ಆರಂಭದಲ್ಲೇ ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಹೀಗಾಗಿ ವರುಣನ ಆಗಮನಕ್ಕೆ ಜನ ಕಾಯ್ದು ಕುಳಿತಿದ್ದು, ಮಳೆಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತಿದೆ. ವರುಣನ ಕೃಪೆಗಾಗಿ ಬೆಂಗಳೂರಿನ ಶಿವಶಂಕರ ಗುರುಗಳು ಮತ್ತು ಅವರ ತಂಡ ಸಹ ವಿಶೇಷ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸಿದ್ದು, ಕಾಳಿ ನದಿ ಮತ್ತು ಅರಬ್ಬಿ ಸಮುದ್ರದ ಸಂಗಮದಲ್ಲಿ ವಿಶೇಷ ಹೋಮ ಹವನಗಳನ್ನ ಕೈಗೊಳ್ಳಲಾಗಿದೆ. ಕಡಲ ತೀರದಲ್ಲಿ ಮರಳಿನಿಂದ ನಿರ್ಮಿಸಲಾದ ಲಿಂಗಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ಪುರೋಹಿತರ ತಂಡ ಮಂತ್ರ ಪಠಣದ ಮೂಲಕ ವರುಣ ದೇವನಿಗೆ ಪ್ರಾರ್ಥನೆ ಮಾಡಿದ್ದಾರೆ. ಕಡಲ ತೀರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಪುರೋಹಿತರ ತಂಡ ಸಮುದ್ರದ ಮಧ್ಯದಲ್ಲೂ ವಿವಿಧ ಹೋಮ ಹವನಗಳನ್ನ ಕೈಗೊಂಡಿದ್ದು ವಿಶೇಷವಾಗಿತ್ತು. ಮಂತ್ರ ಪಠಣ ಮೂಲಕ ಮಳೆ ರಾಯನಿಗೆ ಪ್ರಾರ್ಥಿಸಿದ ಪುರೋಹಿತರು ಮುಂದಿನ 48 ಗಂಟೆಗಳಲ್ಲಿ ಮಳೆ ಆಗಮನವಾಗುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಮುನೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ಅರ್ಚಕರಾದ ಶಿವಶಂಕರ್ ಹೇಳಿದ್ದು ಹೀಗೆ.
ಬೇಕು. ನೀರಿಲ್ಲದೆ ಮನುಷ್ಯ ಏನೂ ಮಾಡೋಕ್ಕಾಗಲ್ಲ. ಮನುಷ್ಯನಿಗಿಂತ ಪ್ರಕೃತಿ ನೀರು ಬೇಕು, ಕೋಟ್ಯಾಂತರ ಜೀವರಾಶಿಗೆ ನೀರು ಬೇಕು ಅಂತೇಳಿ ನಾವು ಜೋಡಿ ಮುನೇಶ್ವರ ದೇವಸ್ಥಾನ ಟ್ರಸ್ಟ್ ಮುಖಾಂತರವಾಗಿ ಈ ಸಮುದ್ರದಲ್ಲಿ, ಕಾರವಾರ ತೀರದಲ್ಲಿ ಸಮುದ್ರ ಅಂದರೆ ಇಲ್ಲಿ ಕಾಳಿ ನದಿ ಮತ್ತು ಸಂಗಮ ಎರಡೂ ಒಟ್ಟಿ ಸೇರುತ್ತೆ. ಇಂಥ ಸ್ಥಳದಲ್ಲಿ ವರುಣ ದೇವತೆ, ವರುಣ ವಾಯುವನ್ನು ಆಹ್ವಾನ ಮಾಡಿ ನಾವು ನೀರಿನ ಮೇಲೆ ಮಾಡೋಂಥದ್ದು. ಹಾಗೆ ಬೆಳಗ್ಗೆ ನಾವು 6:30ಇಂದನೂ ಈಗಲೂ ಪೂಜೆ ಮಾಡ್ತಾನೇ ಇದ್ದೀವಿ. ಹಾಗೇನಾಗುತ್ತೆ, ನೀರಿನ ಮೇಲೆ ಹೋಮ ಮಾಡೋದು, ವಾಯುದೇವನ ಆಹ್ವಾನ ಮಾಡೋದು, ಸಮುದ್ರ ರಾಜನ ನಾವು ಸಂಕಲ್ಪ ಮಾಡಿ ಮಾಡ್ತಾಯಿದ್ದೀವಿ. ಸಮುದ್ರಿಗೆ ಮಾಡಬೇಕು ಅಂತ ಯಾಕಿರ್ಬೋದು ಅಂಥೇಳಿ ರಾಮ ಸೇತುವೆ ದಾಟಬೇಕಾದ್ರೆ ಕೂಡ ರಾಮನ್ ಕೂಡ ಸಮುದ್ರ ರಾಜನ ಸಲಿಗೆ ತೊಗೊಂಡೇ ಹೋಗಿದ್ದಂಥ ಇತಿಹಾಸ ಇದೆ. ಹಾಗೆ ನಾವು ಏನೇ ಒಂದು ನೀರಲ್ಲಿ ಮಾಡಬೇಕಂದ್ರೆ ಸಮುದ್ರ ರಾಜ, ಸಮುದ್ರ ರಾಣಿ, ಆಕಾಶ ರಾಜನ ಸಂಕಲ್ಪ ಮಾಡಿ ವರುಣ ದೇವತೆ, ವರುಣ ವಾಯುವನ್ನು ಆಹ್ವಾನ ಮಾಡಿ ಇವತ್ತು ವಿಶೇಷವಾಗಿ ಹೋಮ ಮಾಡಿದ್ದೀವಿ. ಹಾಗೆ ಇಲ್ಲಿ ಒಳ್ಳೆ ಮಳೆ ಬರಲಿ, ನಮ್ಮ ಭಾಗದಲ್ಲಿ ಇಡೀ ಪ್ರಪಂಚಕ್ಕೆ ಒಳ್ಳೆ ಮಳೆ ಬರಲಿ, ಬೆಳೆ ಆಗಲಿ, ಕೋಟ್ಯಾಂತರ ಜೀವರಾಶಿಗೆ ಇರಲಿ ಅಂತೇಳಿ ನಾವೊಂದು ಲೋಕ ಕಲ್ಯಾಣಕ್ಕಾಗಿ ಇವತ್ತು ಬಂದು ನಾವು ಮಾಡಿದಂಥ ಹೋಮ ಇದು.
ಇನ್ನು ಪ್ರಸಕ್ತ ಸಾಲಿನಲ್ಲಿ ಮಳೆಯ ಅಭಾವದಿಂದ ಕುಡಿಯುವ ನೀರಿಗೂ ಸಂಕಷ್ಟ ಶುರುವಾಗಿದೆ. ಬೇಸಿಗೆ ಆರಂಭದಲ್ಲಿ ಈ ಪರಿಸ್ಥಿತಿ ಉಂಟಾದ್ರೆ ಇನ್ನು 2 ತಿಂಗಳು ಹೇಗೆ ಕಳೆಯುವುದು ಅಂತ ಜನ ಆತಂಕದಲ್ಲಿದ್ದಾರೆ. ಹೀಗಾಗಿ ಮಳೆರಾಯನ ಕೃಪೆ ಅವಶ್ಯವಿದ್ದು, ಇದಕ್ಕಾಗಿ ವರುಣ ದೇವರನ್ನ ಪ್ರಾರ್ಥಿಸಿ ವಿಶೇಷ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಲಾಗುತ್ತಿದೆ.